ಆರಿಫಾ, ಭಾಳ ದಿನದ ಮೇಲೆ ಏನೋ ಒಂದು ರೆಸಿಪಿ ಮಾಡಾಕತ್ತಿ ಅಮ್ಮ, ಏನು ಮಾಡಾತಿದಿ?
ಹಾಂ, Momos recipe.
Momos.
ಹ್ಞೂ ಹಂಗೋ ಭಾಳ ದಿನ ಆತು ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿದ್ದೆ, ತಿನ್ಬೇಕನ್ಸತಿತ್ತು, ಹಾಗಾಗಿ ಮಾಡತ್ತೀನಿ ಇವತ್ತು.
ಹಾಂ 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 ಹೌದಾ?
ಹ್ಞೂ ಫಸ್ಟಿಗೆ ಇದಕ್ಕೆ ತರಕಾರಿ ಅದೆಲ್ಲ ಹೆಚ್ಕೊಬಿಡ.
ಹ್ಞೂ ಹ್ಞೂ ಮಾಡಿ ಮಾಡಮ್ಮ.
ತರಕಾರಿ ಅಂತ ಕ್ಯಾಬೇಜ್ ಕ್ಯಾಬೇಜ್ ತೊಗೊಂಡೇನಿ ಇಲ್ಲಿ ಅರ್ಧ ಕ್ಯಾಬೇಜ್ ಸಣ್ಣಗೆ ಹೆಚ್ಕೊಳ್ಳೋಣ.
ಹಾಂ ಹಾಂ ಸಣ್ಣಗೆ ಹಚ್ಬೇಕನನ್ನ?
ಹ್ಞೂ
ಹ್ಞೂ ಹ್ಞೂ ಹೆಚ್ಚಮ್ಮ. ಈ ಮಳೆಗಾಲದೊಳಗೆ ಆ ಥರ ಇದ್ದು ಅಂತೇಳಿದ್ರೆ ಮೋಮೋಸ್ ಗಿಮೋಸ್ ತಿನ್ನಕ್ಕೆ ಮಸ್ತ್ ಆಗ್ತಾವೆ.
ಬೇಸಿದ ಮೋಮೋಸ್ ಇದು.
ಹಾಂ, ಬೇಯಿಸಿದ ಚೆನ್ನಾಗಿ ಹಾಕವನ್ ಬಿಡಮ್ಮ ಅವು, ಹೌದಿಲ್ಲ?
ಹಾಂ
ಕರ್ದಿದ್ದು ಗಟ್ಟಿ ಗಟ್ಟಿ ಆದಂಗೆ ಆಕಾವು, ತಿನ್ನಕ್ಕೆ ಮನಸ್ಸಾಗಿಲ್ಲಮ್ಮ ಕರ್ದಿದ್ದು, ಬೇಯಿಸಿದ್ದು ಆಗ್ಬೇಕು.
ಹೌದು, ಇದು ಚಲೋ ಆಕೈತಿ,
ಹೆಚ್ಚಿಕೊಳ್ಳೆ ನಾವು ಒಳಗೆ ಕುಡ್ಗಲ್ ತೊಗೊಂಡ
ಹೆಚ್ಕೊಡು.
ಚಾಕುಲ್ಗೆ ಆಗೋಲ್ತ ನಿಂಗೆ?
ಗಾವಾಗತ್ತಿಲ್ಲ,
ಇಲ್ಲಿ ನೋಡಿ, ಬೆಳಗ್ಗೆ ಎದ್ದ ಮಳೆ ಹತ್ತಿ ಇವಾಗ ಮಧ್ಯಾಹ್ನ ಏನಾಗ್ಬಿಡ್ತಪ್ಪ ಅಂದ್ರೆ ಬಿಸಿಲು ಬಿತ್ರಿ ಈಗ, ಮಳೆ ಎಲ್ಲ ಹೋತ್ರಿ ಈಗ. ಬೆಳಗ್ಗೆ ಜಿಟಿ ಜಿಟಿ ಮಳೆ ಹತ್ತಿಬಿಟ್ಟಿತ್ತು. ಹ್ಞೂ ನಮ್ಮ ರೀಪ ಮೋಮೋಸ್ ಮಾಡಾಕತ್ತಮ್ಮ. ಸಾಯಂಕಾಲ ಮಳೆ ಬರೈತಲ್ಲ ಹೋಗ್ತೀನಿ ನಾನಂತ.
ಅಲ್ಲಿವರೆಗೂ ಆಕೈತಿ ಈಗ, ಅಲ್ಲಿವರೆಗೂ ಅಲ್ಲಿ ಮಟನ ಆಕೈತಿ ಈಗ ಅದು.
ಹಾಂ, ಹೌದನ? ಹ್ಞೂ
ನಿಮ್ಮ ಜಲ್ದಿ ಬರಲಿಲ್ಲ. ಹ್ಞೂ ಇಲ್ಲಿ
ಕ್ಯಾಬೇಜ್ ರೀ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಆಮೇಲೆ ಕಡೆ ಕ್ಯಾರೆಟ್ ಸಣ್ಣಗೆ ಹೆಚ್ಕೋಬೇಕಾಯ್ತ ನಮ್ಮ ಇದನ್ನ ತುರ್ಕೊಂಬಿಡ್ಬೇಕಾಯ್ತಮ್ಮ, ಚಲೋ ಆಕೈತ ನೋಡು.
ಕ್ಯಾರೆಟ್. ಹಾಂ ಹೌದಾ,
ಹಾಂ, ತುರಿದ್ರೆ ಮಸ್ತ್ ಆಕೈತಿ. ಇರ್ತೋ ಹೌದಿಲ್ಲ?
ಆಕೆ ಹೊಕ್ಕೈತಿಲ್ಲ ಅದ್ರೊಳಗೆ.
ಹ್ಞೂ ದೊಡ್ಡದಾಕೈತನ.
ಹ್ಞೂ
ಇಲ್ಲೊಂದು ತವಾ ಕಾಯಿ ಕಟ್ಟಾಡ್ರೀಪ.
ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ್ರಿ. ಎಣ್ಣೆ ಬಿಸಿ ಆಗಲಿ ಅದಕ್ಕೆ.
ಬಿಸಿ ಆಗಲಿ ಎಣ್ಣೆ.
ಹ್ಞೂ
ಸಾಸಿವೆ ಜೀರಿಗೆ ಹಾಕ್ಬೇಕನ?
ಇಲ್ಲ, ಮೆಣಸಿನ್ಕಾಯಿ ಹಾಕ್ಬೇಕು.
ಬೇಡ, ಮೆಣಸಿನ್ಕಾಯಿ ಹಾಕ್ಬೇಕಾ?
ಹ್ಞೂ ಸಣ್ಣಗೆ ಕಟ್ ಮಾಡ್ಕೊಂಡೆಲ್ಲ ಇದು ಮೆಣಸಿನ್ಕಾಯಿ ಮೆಣ್ಸಿನ್ಕಾಯಿ ಹಾಕೊಂಬಿಡೋಣ ಈಗ.
ಹ್ಞೂ
ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆದೊಳಗೆ.
ಹಾಂ ಹಾಂ
ಆಮೇಲೆ ಇಲ್ಲೇ ಸಣ್ಣಗೆ ಹೆಚ್ಕೋದಂಥ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನೂ ಸ್ವಲ್ಪ ಎಣ್ಣೆದೊಳಗೆ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇಲ್ಲೇ ಸ್ವಲ್ಪ ಸಣ್ಣಗೆ ಕಟ್ ಮಾಡಿದಂಥ ಬೆಳ್ಳುಳ್ಳಿ, ಆಮೇಲೆ ಕ್ಯಾಬೇಜ್ ಹಾಕೊಂಡು ಇವಾಗ ಎಣ್ಣೆದೊಳಗೆ ಇದು ಫ್ರೈ ಮಾಡ್ಕೊಳ್ಳೋಣ. ಮೆತ್ತಗಾಗ್ಬೇಕು ನೋಡ್ರಿ ಅಲ್ಲಿವರೆಗೂ.
ಇವು ಜಲ್ದಿ ಮೆತ್ತಗಾಗಬೇಕಂದ್ರೆ ರೀಪ ಉಪ್ಪು ಹಾಕ್ಬೇಕು ಸ್ವಲ್ಪ.
ಇದಕ್ಕೆ
ಹ್ಞೂ ಜಲ್ದಿ ಮೆತ್ತಗಾಗ್ಬಿಡ್ತಾವೆ ತರಕಾರಿಗೆ ಉಪ್ಪು ಹಾಕ್ಬಿಟ್ವಿ ಅಂತ ಹೇಳಿದ್ರೆ.
ಇವಾಗ ಕ್ಯಾರೆಟ್ ಹಾಕೋಣ. ಇಲ್ಲಿ ಮಮ್ಮಿ ಒಂದು ಕ್ಯಾರೆಟ್ ತುರಿದು ಕೊಟ್ರಿ.
ಹ್ಞೂ ಇರ್ಲಿ, ಅದು ಭಾಳ ದಪ್ಪ ಆಗಿತ್ತಮ್ಮ ನೀ ಹೆಚ್ಕೊಂಡಿದ್ದು, ಅದಕ್ಕೆ ಮತ್ತೆ ಕೊಬ್ಬರಿ ಹೆಚ್ಚಿರ್ತೈತಲ್ಲ ಅದರಿಂದ.
ಹ್ಞೂ ಕ್ಯಾರೆಟ್ ಇದು ಗಜ್ರಿ ಅಲ್ಲ, ಅದಕ್ಕೆ ಹಂಗಾಗಿರ್ತದೆ.
ಹ್ಞೂ ಕ್ಯಾರೆಟ್.
ಇವಾಗ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡೋಣ್ರಿ, ಯಾಕಂದ್ರೆ ಮೆತ್ತಗಾಗ್ಬೇಕು ತರಕಾರಿ, ಹಾಗಾಗಿ.
ಹ್ಞೂ ಮತ್ತು ಏನರ ವೈಗೇರ ವೈಗೇರ ಮಸಾಲೆ ಆ್ಯಡ್ ಮಾಡ್ಬೇಕನ?
ಹ್ಞೂ ಆಮೇಲೆ ಮಾಡ್ಬೇಕು.
ಹ್ಞೂ
ಇವಾಗ ಉಪ್ಪು ಹಾಕೀನಿ, ಮಿಕ್ಸ್ ಮಾಡೋಣ್ರಿ.
ಹ್ಞೂ ಮೆತ್ತಗಾಲ್ ತಗೋ, ಸ್ವಲ್ಪ ಹೊತ್ತು ಮುಚ್ಚಿಬಿಡು ತಾಟ ಅಂದ್ರೆ ಜಲ್ದಿ ಮೆತ್ತಾಕೋ.
ಹಾಂ
ಒಂದು ಪ್ಲೇಟ್ ತೊಗೊಂಡು ಕವರ್ ಮಾಡಿಬಿಡ್ಬೇಕು.
ಹ್ಞೂ ಇಲ್ಲಿ ನೋಡ್ರಿಪ್ಪ ಇವಾಗ ಅರಿಪ ಏನು ಹಾಕ್ಬೇಕಪ್ಪ ಮಸಾಲೆಗ?
ಆಟದಾಗ
ಧನಿಯಾ ಪುಡಿ.
ಧನಿಯಾ ಪುಡಿನಾ?
ಹ್ಞೂ,
ಏನೇನ ಯಾವ್ಯಾವ ಆಟ
ಹ್ಞೂ
ಸ್ವಲ್ಪ ಧನಿಯಾ ಪುಡಿ ಹಾಕೋಬೇಕು.
ಅದ್ರಾಗ
ಆಮೇಲೆ ಪೆಪ್ಪರ್ ಪೌಡ್ರ್ ಇರ್ಬೇಕು, ಹಾಕಿ ಇದ್ರೆ
ಹಿಂದಾಗ್ಯಾವ ಅದ್ರಾಗ
ಹಾಂ,
ಹಾಕೋರಿ, ಅದು ಟೇಸ್ಟ್ ಬರ್ತದೆ.
ಎದ್ದಾಳಕಿ
ಸ್ವಲ್ಪ ಹಾಂ,
ಪೆಪ್ಪರ್ ಪೌಡ್ರ್ ಇದ್ರ ನಮ್ಮ ಮನೆಯೊಳಗಿಲ್ಲಮ್ಮ ಅದು ಪೆಪ್ಪರ್
ಮ್ಯಾಗ
ಸ್ವಲ್ಪ ಗರಂ ಮಸಾಲ, ಸ್ವಲ್ಪ
ಪೌಡ್ರ್. ಹಾಂ ಹಾಕು.
ಅದ್ರೊಳಗೆ
ಆತೇನದು ಇದು ಗ್ರೇವಿ.
ಏನ ಅಯ್ಯೋ ಭಾಳ ಹಾಕಮ್ಮ ಅವ್ವ, ಭಾಳ ಹಾಕವು.
ಹಾಂ
ಸ್ವಲ್ಪ ಬಿದಿಡ ಜೋರಿಡ ಇಲ್ಲಿದಾಗೈತಿ.
ಬೆಂಗಳೂರಿಗೆ.
ಹಾಂ
ಹಾಂ
ಹಾ, ಬೆಂಗಳೂರಿಗೆ ಹೋಗಿದ್ರು ಇವತ್ತು ಬೆಳಿಗ್ಗೆ ಬಂದಾಗ.
ಹ್ಞೂ ಚಲೋ ಆಯ್ತಲ್ಲ.
ಹಾ, ಮೊನ್ನೆ ಹೋಗಿದ್ರು.
ಅದು ಮತ್ತೆ ತಣ್ಣ ಮಾಡಕ್ಕೆ ಇಡ್ಬೇಕನ ಈಗ?
ಹಾಂ
ಅದು ತಣ್ಣ ಮಾಡಕ್ಕೆ ಇಟ್ಟಿದ ಮೇಲೆ ಹಿಟ್ಟು ನಾದಂತೆಮ್ಮ, ಹೌದಿಲ್ಲ?
ಹಾಂ
ಹ್ಮ್.
ಹ್ಞೂ ಗ್ಯಾಸ್ ಆಫ್ ಮಾಡಿದೆನಮ್ಮ ಈಗ.
ಹ್ಞೂ, ಇವಾಗ ಹಿಟ್ಟು ಹಾಕ್ಕೊಂಬಿಡು.
ಹಿಟ್ಟು ನಾದ್ಕೊಂತೀಯ? ಹ್ಞೂ ಅಲ್ಲಿವರೆಗೆ ತಡಿ ಬಾ. ದಾದಿ ತಾಜ್ನಗರಕ್ಕೆ ಹೋಗಿದ್ರ ಮಾತಾಡ್ಸೋಣ ಈಗ ಅವ್ರ ದಾದಿಗೆ. ನಿಮ್ಮ ದಾದಿಗೆ, ಅವ್ರ ದಾದಿಗೆ ಅಲ್ಲ, ನಿಮ್ಮ ದಾದಿಗೆ ಮಾತಾಡ್ಸೋಣ. ಹ್ಞೂ ಇಲ್ಲಿ ಹಿಟ್ಟು ನಾದಾಕತ್ತಾಳ್ರಿ ಅರಿಪ.
ಮೈದಾ ಹಿಟ್ಟು ಒಂದು ಸ್ವಲ್ಪ ತೊಗೊಂಡು
ಹ್ಞೂ ಸಾಕ್ತು.
ನಾದ್ಕೊಂಬಿಡು.
ಹ್ಞೂ ನಾದ್ಕೊ. ಇವಾಗ ಎಲ್ಲಿ ಲಟ್ಸ್ಕೋಬೇಕನಮ್ಮ?
ಹ್ಞೂ,
ಹ್ಞೂ ಲಟ್ಟಿಸ್ ಹಂಗಾರೆ ಇಲ್ಲಿ.
खाना गरम रखने का एक तीन बॉक्स थी वो।
ಹ್ಞೂ ಹ್ಞೂ ಸಾಕು ಬಿಡ ಅಷ್ಟಮ್ಮ.
ಸರಿ,
ಹ್ಞೂ
ಇನ್ನೊಂದು ಸ್ವಲ್ಪ
ಇನ್ನೊಂದು ಸ್ವಲ್ಪ ಲಟ್ಟಿಸ್ತೀಯ? ಲಟ್ಟಸ.
ಸಾಕಿಷ್ಟ
ಹ್ಞೂ ಅದು ಮಾಡ್ಲೇನು ನಾನು?
ಮಾಡ್ತೀಯಾ?
ಹ್ಞೂ ಕೊಡಿಲಿ.
ಹ್ಞೂ, ಮಾಡು ಮಮ್ಮಿ. ಶೇಪ್ ನೋಡ್ಕೊಂಡೇನು ನೀನು? ಹ್ಞೂ
ಯಾವ ರೀತಿ ಆದರೂ ಮಾಡ್ಬೋದು ಅದೇನು.
ಹ್ಞೂ ಐ ಸ್ವಲ್ಪ ಆಗ ಭಾಳ ಐತಿ,
ಇರ್ಲೇನಾ?
ಇರಲಿ ಬಿಡಿ.
ಇರ್ಲ. ಹ್ಞೂ
ಹಾಂ ಹಾಂ,
ಇರ್ಲ.
हाँ, पैसे
ಮೋಮೋಸ್ ಶೇಪ್ ಆತಲ್ಲ.
ಹ್ಞೂ ಇರ್ಲ.
ಹ್ಞೂ,
ಹ್ಞೂ ಮತ್ತೀಗ ಎಲ್ಲಿ ರೆಡಿ ಮಾಡಿದ್ರೆ ಅರಿಪ ನಾನೀಗ ಇದನ್ನು ಹಾಕಿ ಏನಂತಾರ ಅರಿಪ ಇದಕ್ಕೆ? ಸ್ಟೆಪ್ಪಿಂಗ್ ಅಂತಾರನ ಏನಂತಾರ?
ಮಸಾಲ.
ಮಸಾಲ ಮಸಾಲ ಹಾಕಿ ಮೊಮೋಸ್ ಮಾಡಿಡೋಣ, ಅದಿಲ್ಲ?
ಹ್ಞೂ,
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಮೊಮೋಸ್
कुकर में नहीं है।
ಹಾಂ ಹಾಂ,
ರೆಡಿ ಆದ್ರು ನಮ್ಮವು. ಈಗ ಅರಿಪ ಅವನ್ನ ಬೇಯ್ಸೋಕೆ ವ್ಯವಸ್ಥೆ ಮಾಡಾಕತ್ತಾಳ್ರಿ. ಹಾಂ ಅದನ್ನು ತಗೋರಿಪ್ಪ. ಆಮೇಲೆ ನೀರು ಕಾಯಕಿಟ್ಟಾಳ್ರಿ. ತಲೆ ಮ್ಯಾಗ ಕೆಡೋಕೆಲ್ಲ ತಂದ್ರ. ಹಾಂ ಅದು ಕರೆಕ್ಟ್ ಆಕೈತೆ ತಗೋ. ತಮ್ಮಲ್ಲಿ ಹಾಕಿ ಕೊಡ್ತೀನಿ ಇವನ್ನ. ನೀರು ಕಾಯ್ಕಿಡ್ ನಿಮ್ಮ ಮೊದಲು ಅಲ್ಲಿ ತಗೋ ಇದನ್ನು. ಅಲ್ಲಿ ಕೆಳಗೆ ನೀರು ಎಣ್ಣೆ ಹಚ್ಬೇಕನ ಅದಕ್ಕೆ?
ಎಣ್ಣೆ ಹಚ್ಬೇಕಲ್ಲೇ
ಹಾಂ ಹಚ್ಚ. ಅಲ್ಲಿ ಒಂದು ಅರ್ಧ ಚರಿಗೆ ನೀರು ಹಾಕಿ ಕುದಿಯಾಕೆ ಇಡ್ಬೇಕ್ರಿ ಅದನ್ನು. ಹ್ಞೂ
ಹಾಕಿ ಇನ್ನೊಂದಿಷ್ಟು.
ಬಸ್
ಈಗ ಇದಕ್ಕೆ ಸಾಣಿಗೆಗೆ ಎಣ್ಣೆ ಹಚ್ಕೋಬೇಕ್ರಿ.
ಇದೊಂದು ಮತ್ತೆ ಇದಾಕವ ಅಂಟ್ಕೊಂತಾವ.
ಹ್ಞೂ ನಮ್ಮಷ್ಟು ಇಲ್ಲಿನೂ ಅದಾವ್ರಿ ಇಂಥವು, ಅಗಲ್ ಭಾಳ ಅದಾವು. ಇದು ದುಂಡಗೈತ್ರಿ ಇದು. ಹ್ಞೂ ಮ್ಯಾಗೇನು ಬೇಡ, ಕೆಳಗೆ ಅಷ್ಟು ಹಚ್ಬಿಡು.
ಇವಾಗ ನೀರು ಇದೆ ಅಷ್ಟ.
ಹಾಂ ಸಾಕು. ಹಾಂ ಇವಾಗ ಇಟ್ಬಿಡಿ ಇವನ್ನ.
ಅದ್ರ ಮ್ಯಾಗ ಒಂದು ತಾಟ್ ಮುಚ್ಚಬೇಕನು?
ಹ್ಞೂ ರೀ, ತಾಟ್ ಡಬ್ಬ ಹಾಕ್ಬಿಡಕಮ್ಮ ಅದ್ರ ಮೇಲೆ. ಅಂದ್ರೆ ಅವು ಏನು ಹಾಕವಮ್ಮ ಉಗಾಕನ ಅವಾಗೆಲ್ಲ ಜಾರ್ ಗಡಬು ಆ ಗಡಬು ಈ ಗಡಬು ಅಂತ ಮಾಡಂಗಿಲ್ಲ ರೀ, ಹಂಗಮ್ಮ ಇವು ಸೇಮ್.
ಹ್ಞೂ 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 ಹ್ಞೂ
ಹಾಂ, ಮೋದಕ ಅಂತ ನೋಡ್ರಿ, ಮೋದಕ.
ಮೋದಕ
ಮೋದಕ.
ಇಲ್ಲ ಮಮ್ಮಿ, ಮೋದಕನ ಹಿಂಗೆ ಮಾಡ್ತಾರಲ್ಲ
ಇವ ಮೋದಕ ಅಂದ್ರೆ ಮೋದಕ ನೀವ, ಮೋಮೋಸ್ ನೀವ, ಎಲ್ಲ ಇವ ತಗೋರ್ವಾ.
ಮೋಮೋಸ್ ಇದು
ಮತ್ತು ಅವೇನು ಬ್ಯಾರೆ ಎಲ್ಲ ಮೋದಕ.
ಎಲ್ಲ ಆಕೈತಿಲ್ಲ ಇದ್ರೊಳಗೆ.
ಹ್ಞೂ, ಹಾಕೋ ತಗೋ, ಸೈಡ್ ಸೈಡ್ ಇಡ ಹಾಕೋ.
ಇದು ಹೆದ್ದೆ ಮ್ಯಾಗ ಆಗೈತಿ. ಎದ್ದಿ
ನೆಗಿ ಬರಾಕೈತ್ರಿ ತಾ ಮಾಡಿದ ತನಗಾರಿಕೆಗೆ.
ನೀ ಮಾಡಿವ
ನೀನು ಹೆಂಗೆ ಮಾಡ್ಕೊಟ್ಟಿ ನಾ ಹಂಗೆ ಮಾಡೀನಿ. ಅದನ್ನ ನೋಡು, ಹಡಗಾಗೈತಿ
ಹಿಟ್ಟು ಹೋದ್ರೆ ಪುರಿ ಮಾಡ್ಬಾ.
ಹಡಗಾಗೈತಿ ಅದು.
ನಿನಗೆ ಯಾರು ಮಾಡೋದ್ರ ಅಡುಗೆ? ನಾನು ಮೋಮೋಸ್ ಮಾಡಂದೀನಿ.
ಪೂರಿ ಮಾಡ್ಬೇಕಂತ ನೋಡ್ದ ಅದೇ ಮಗ. ಈಗ ಮಿರ್ಚಿ ತಿನ್ನೋದು ಸಾಕಾಗಿಲ್ಲ ಅವ್ರಿಗೆ, ಮತ್ತೆ ಪೂರಿ ಮಾಡ್ಕೊಡ್ಬೇಕಂತ ಈಗ. ಎಣ್ಣಿದು ಬೇಡ ಮಾ, ಸುಮ್ಮ ಮಕ್ಕರಿ ನೀವು.
ಹಂಗ ದಾದಿ ದಾದಿ
ಎಣ್ಣಿದು ಜಾಸ್ತಿ ತಿನ್ಬಾರ್ದ್ರಿ. ಇಲ್ಲಿ ತಗೋ, ಹತ್ಕೊಳಂಗಿಲ್ಲ ತಗೊಮ್ಮ ಅವು. ನೀರಿನ ಉಗಾಕನ ಬಿಟ್ಬಿಡ್ತಾವ ತಗೋವು.
ಹಿಂಗೊಂದು ಸ್ವಲ್ಪ ಹಚ್ಚೋಣ.
ಹಚ್ಚುವ ಹಂಗಾದ್ರೆ. ಬೆಳ್ಳುಳ್ಳಿ ಅವ್ವ, ಬೆಳ್ಳುಳ್ಳಿ ದುಡ್ಡಿಗೆ ಸೇರಿ ಬೆಳ್ಳುಳ್ಳಿ ಅವು.
ಹಾಂ ಚಂದ ಆಗ್ತಿ ಬಿಡು ಬಾಬಾ. ತಡಿ, ನೀರು ಕುದಿಯತೈತಿ.
ಹ್ಞೂ,
ಇಲ್ಲಿ ನೋಡ್ರಿ, ಇವಾಗ ನೀರು ಕುದಿಯಾಕ ಬಂದೈತಿ. ಇದನ್ನ ಇಟ್ಬಿಡೋಣ್ರಿ. ಇದನ್ನ ಈ ರೀತಿ ಕರೆಕ್ಟಾಗಿಟ್ಟು ಪ್ಲೇಟ್ ಡಬ್ಬ ಹಾಕ್ಬಿಡೋಣ್ರಿ.
ಪ್ಲೇಟ್ ಡಬ್ಬ ತಂದ
ಇಲ್ಲಿ ಪ್ಲೇಟ್ ಡಬ್ಬ ಹಾಕೊಂಡ್ರಿ.
ಕರೆಕ್ಟಾಗಿ ಹಾಕಿಬಿಡು, ಉಗ ಹೋಗ್ಲಾರ್ದಂಗ.
ಕರೆಕ್ಟ್ ಆಗಲ್ಲ ಮಮ್ಮಿ, ಇದು ಬ್ಯಾರೆದಿದ್ರು ಕೊಡು.
ಹಾಂ, ಬೇರೆ ತಗೋ ಹಂಗಾರೆ ದೊಡ್ಡದು.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಆಗಿರ್ಬೋದು ಅಂಥೇಳಿ ನಾನು ಗ್ಯಾಸ್ ಆಫ್ ಮಾಡೀನಿ. ನೋಡೋಣ್ರಿ ಏನಾಗಿದಾವ ಅಂತಂದು. ಹಾಂ, ಆಗಿದ್ದಾವ್ರಿ ಮೋಮೋಸ್. ಹಾಗೇನೆಲ್ಲ ತಿನ್ಬೇಕು ಗೊತ್ತಾಗೈತಲ್ಲ ರೀ. ನೋಡೋಣ್ರಿ, ತೆಗೆದು ಪ್ಲೇಟ್ ತೆಗಂತಳ್ರಿ ಫಸ್ಟ್. ಇಲ್ಲಿ ನೋಡ್ಬೋದು ರೀ ನೀವು, ಮೋಮೋಸ್ ಚಲೋ ರೀತಿ ಬೇಯಿಸಿದಾವ್ರಿ. ಆಮೇಲೆ ಇದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ್ರಿಪ್ಪ. ಬರ್ಲಿ ಮೀನ ಗಿರಾಕಿ ಬಂದಾರ, ಅಜ್ಜಿ ಮೀನಾ ಕೊಡ, ಮಮ್ಮಿ ಮೀನಾದ ಸಾಮಾನು ತೆಗೆದು ಕೊಡತ್ತಾರ. ಹಾಗಾಗಿ ಇಲ್ಲಿ ನೋಡ್ಬೋದು ರೀ ನೀವು. ಇವಾಗ ಒಂದು ಪ್ಲೇಟ್ನಾಗ ತಗೊಳ್ಳೋಣ್ರಿ. ಹಾಂ, ಇಲ್ಲಿ ನೋಡ್ರಿ ಮೋಮೋಸ್ ಅಂಕರ ರೆಡಿ ಆಗ್ಯಾವ. ನನಗಂಕರ ತಿನ್ನಾಕ ಭಾಳ ಕ್ಯೂರಿಯಾಸಿಟಿ ಐತ್ರಿಪ್ಪ, ಒಂದು ಸಲನೂ ತಿಂದಿಲ್ಲಲ್ಲ ಮೋಮೋಸ್. ಹಾಗಾಗಿ ಮಮ್ಮಿನ ಶೇಪ್ ಕೊಟ್ಟಾರಿ. ಇವಾಗ ಇದಕ್ಕೆ ಇದು ಫ್ರಿಜ್ದೊಳಗೆ ಸಾಸ್ ಅದಾವ ರೀ, ಅವೆಲ್ಲ ತಗೊಂಬಿಡು ಹೊರಗೆ. ಇಲ್ಲಿ ನೋಡ್ರಿ ಮೋಮೋಸ್ ಅಂಕ ರೆಡಿ ಆಯ್ತಾ. ಕೆಚಪ್ ಹಾಕೀನಿ. ಮಮ್ಮಿ ಬಂದ್ರಿಪ್ಪ. ನಮ್ಮ ಮಮ್ಮಿ ಟೇಸ್ಟ್ ಮಾಡಿ ಹೇಳ್ತಾರೆ ಈಗ.
ಹೇಳೆ ಹೆಂಗ ಅಂತಂದ.
ಹ್ಞೂ
ಹ್ಞೂ ಹ್ಞೂ ನೋಡ್ರಿ, ವಾ ವಾರಿಪ, ಮಸ್ತ್ ಬಂದವ ನೋಡಮ್ಮ.
ಹ್ಞೂ ವೆಜ್ ಮೋಮೋಸ್ ಅದ, ಚಿಕನ್ ಮೋಮೋಸು ಮಾಡ್ತಾರೆ ಒಮ್ಮೆ.
ಹ್ಞೂ, ಹೌದಾ?
ಹ್ಞೂ
ಮಾಡೋಣಂತ. ಹಾಂ, ಕೆಚಪ್ ಹಚ್ಕೊಳ್ಬೇಕಾ ಇದಕ್ಕೆ?
ಚಲೋ ಚಂದ ಚಲೋ ಆಕೈತಿ. ಇನ್ನು ವೈಟ್ ಇದಿರ್ತೈತಿ,
ಹ್ಞೂ, ಇಲ್ಲ ಏನಿಲ್ಲ, ಮಸ್ತ್ ಐತೆ ನೋಡು, ಸೂಪರ್ ಐತ್ರಿ.
ಹಸಿ ಬಿಸಿ ಇಲ್ಲಲ್ಲ,
ಮತ್ತು ಆರೋಗ್ಯಕರವಾದಂಥದ್ದು ಅಂತ ಹೇಳಿದ್ರೆ ತಪ್ಪಾಗಲ್ರಿ, ಯಾಕಂದ್ರೆ ಎಣ್ಣೆ ಇಲ್ಲ ಏನಿಲ್ಲ ಅಲ್ರಿ, ಟೇಸ್ಟ್ ಆಗೈತಿ, ಎಲ್ಲ ವೆಜಿಟೇಬಲ್ ಅಲ್ರಿ, ಸೂಪರ್ ಆಗಿಪ್ಪ.
ಸೂಪರ್ ಆಗಿದೆ.
ಹ್ಞೂ, ಮಸ್ತ್ ಆಗೈತಿ ನೋಡ್ರಿಪ್ಪ. ಇವತ್ತು ನನ್ನ ಮಗಳು ಮಾಡಿದಂಥ ಮೊಮೋಸ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಮತ್ತು ನಮ್ಮ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಶೇರ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.